ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ನೂತನ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಬೂತ್ ಮಟ್ಟದ ಏಜೆಂಟರ ತರಬೇತಿ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕ್ಷೇತ್ರದ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ನೆರವೇರಿಸಿ ಮಾತನಾಡಿದರು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಪಕ್ಷದ ಗೆಲುವಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಅದರಂತೆ ಇಂದು ಬೂತ್ ಮಟ್ಟದ ಏಜೆಂಟ್ ತರಬೇತಿ ಶಿಬಿರವನ್ನು ಏರ್ಪಡಿಸಲಾಗಿದೆ. ನಾನು ಹಾಗೂ ನನ್ನ ಕುಟುಂಬ ಸುಮಾರು ಮೂರು ದಶಕಗಳಿಂದಲೂ ಕಾಂಗ್ರೆಸ್ ಪಕ್ಷದ ಏಳಿಗೆಗಾಗಿ ಹಗಲು ಇರುಳು ಶ್ರಮಿಸಿ ಸಾಮಾನ್ಯ ಕಾರ್ಯಕರ್ತನಾಗಿ ಹಂತ ಹಂತವಾಗಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಸಮರ್ಥವಾಗಿ ಪಕ್ಷವನ್ನು ಸಂಘಟಿಸಿದ್ದೇವೆ. ಇಲ್ಲಿ ಯಾವ ವ್ಯಕ್ತಿಯೂ ಮುಖ್ಯವಲ್ಲ, ಪಕ್ಷವೇ ಮುಖ್ಯ. ಎಲ್ಲರೂ ವ್ಯಕ್ತಿಗಾಗಿ ದುಡಿದು ಬೇಡಿ, ಪಕ್ಷಕ್ಕಾಗಿ ದುಡಿಯಬೇಕು. ಪಕ್ಷದ ಗೆಲುವಿಗಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಿದೆ. ನಾನು ಹಿಂದೆ ಬಿಜೆಪಿಯಿಂದ ಶಾಸಕನಾಗಿದ್ದರೂ ನನ್ನ ಮನಸ್ಸು ಮಾತ್ರ ಕಾಂಗ್ರೆಸ್ ಪಕ್ಷದ ಬದ್ಧತೆಗೆ ಒಳಗಾಗಿತ್ತು. ನನ್ನ ಉಸಿರು ಇರುವವರೆಗೂ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಗಳು, ಮುಖಂಡರು ಹಾಗೂ ತಾಲೂಕು ಮಟ್ಟದ ಮುಖಂಡರು, ಕಾರ್ಯಕರ್ತರು, ಬೂತ್ ಮಟ್ಟದ ಏಜೆಂಟರು, ತರಬೇತಿ ನೀಡುವ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ಕೊಟ್ಟರೆ ಕೂಡ ಅದಕ್ಕೆ ಸಾರ್ಥಕ ಇಲ್ಲ ಅಂತ ನಾಳೆ ಬೆಳಗ್ಗೆ ತಲೆ ಮುಗಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗುತ್ತೆ. ಅದಕ್ಕೆ ನಿಮ್ ಕೈ ಎತ್ತಿ ಮುಗಿತೀನಿ. ಇನ್ನೊಂದ್ಸಾರಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಎಲ್ಲರೂ ಸ್ನೇಹಿತರ ತರ ನಗರಗ್ತ ಸಂತೋಷ ಕಾರ್ಯಕ್ರಮ ಮಾಡಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಕೂಡ ನಾವೆಲ್ಲೆಲ್ಲಿ ಬೇಕೋ ಅಲ್ಲೆಲ್ಲೆಲ್ಲ ಅನುಷ್ಠಾನ ಮಾಡ್ತಕ್ಕಂಥದ್ದು. ಈಗಾಗಲೇ ಜಿಲ್ಲಾ ಮಂತ್ರಿಗಳು ನಮ್ಮನ್ನು ಮೀಟಿಂಗ್ ಕರೆದಾರೆ. ಹೆಚ್ಚಾಗಿ ಜಿಲ್ಲಾಧ್ಯಕ್ಷರಾದ ಸಂದರ್ಭದಲ್ಲಿ ಹಳ್ಳಿಗಳು ತಿರ್ಬೇಕಾದ್ರೆ ಒಬ್ಬ ಬಾಲರಾಜ್ ಒಬ್ಬನ್ ಬಿಟ್ರೆ ಇನ್ಯಾರು ನನ್ನ ಜೊತೆಗಿರ್ಲಿಲ್ಲ. ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹಳ್ಳಿಗಳಲ್ಲಿ ತಿರುಗು ಸಂಘಟನೆ ಮಾಡಿದ್ವಿ ನಾವು. ಅಂತ ಒಂದು ಪರಿಸ್ಥಿತಿ, ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ ನಾವು. ಎಲ್ಲ ಕಾರ್ಯಕ್ರಮಗಳು ಕಾಂಗ್ರೆಸ್ ಅಂತ ಹೇಳ್ಕೊಂಡು ಬಂದ್ರೆ ಕಾಂಗ್ರೆಸ್ ಬಿಟ್ಟು ನಾವು ಮಾಡಿಲ್ಲ. ನಮ್ಮನ್ನ ಕರೆಸ್ಕೊಂಡ್ರು ವರಿಷ್ಠರು, ನಾನಿಲ್ಲಿ ಪಾರ್ಟಿ ಬೇಕು, ನೀನು ಫ್ಯಾಮಿಲಿ ಫ್ರೆಂಡ್ ಆಗ್ಬೇಕು, ಪಾರ್ಟಿ ಒಬ್ಬ ಸದಸ್ಯ ಆಗ್ಬೇಕು ಅನ್ನೋ ಕಾರಣದಿಂದ ಹಿರಿಯರೆಲ್ಲ ಕರೆದಿದ್ದಕ್ಕೋಸ್ಕರ ನಾನು ಬಂದು ಒಪ್ಕೊಂಡಿದ್ದೀನಿ. ಅದೇ ರೀತಿಯಲ್ಲಿ ನಾವು ಬಾವುಟ ಹಾಕೊಂಡಿದ್ದೀನಿ. ಇಂಗ್ಲೀಷ್ ಒಂದು ಗಾದಿದೆ, "Be a Roman when you are in Rome" ಅಂತೇಳಿ. ಅಂದ್ರೆ ರೋಮ್ನಲ್ಲಿ ಇದ್ದಂತ ಸಂದರ್ಭದಲ್ಲಿ ರೋಮನ್ ತರ ವರ್ತನೆ ಮಾಡ್ಬೇಕು ವಿನ ಬೇರೆ ಇದು ವ್ಯವಸ್ಥೆ ಬಂದ್ರೆ ಬೇರೆ ತರ ಇರುವಂತ ಅರ್ಥ. ನಾನು ಬಿಜೆಪಿಯಲ್ಲಿ ಇದ್ದೆ, ಬಿಜೆಪಿ ಮಾತು ಮಾತಾಡ್ದಿದ್ರು ಕೂಡ ಆ ಮಾತು ಎಲ್ಲಿ ಮಾತಾಡಕ್ ಹೋಗಿಲ್ಲ. ಈ ಕಾಂಗ್ರೆಸ್ ಅಲ್ಲಿದ್ದೀನಿ, ಕಾಂಗ್ರೆಸ್ ಮಾತೇ ಮಾತಾಡ್ತೀನಿ. ಕಾಂಗ್ರೆಸ್ ಇಲ್ಲಿ ಗೆಲ್ಬೇಕು, ಗೆಲ್ತಕ್ಕಂಥ ವ್ಯವಸ್ಥೆಗಳಿಗೆ ನಾವು ನೂರಾರು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ವಿ, ನಾವು ಮಾಡೇ ಮಾಡ್ತೀವಿ ಅದನ್ನು. ನಿಮ್ ಯಾವುದೇ ರೀತಿಯಾಗಿ ಯಾವ ಕಾರ್ಯಕರ್ತರು ಯಾವ ರೀತಿ ತೊಂದರೆ ಮಾಡಲ್ಲ. ಈಗ ನಾಗೇಶ್ ಶೆಟ್ಟಿ ಬ್ಲಾಕ್ ಅಧ್ಯಕ್ಷ ಆಗಿರ್ಬೋದು, ಕಲೀಂ ಬ್ಲಾಕ್ ಅಧ್ಯಕ್ಷ ಆಗಿರ್ಬೋದು, ಇಲ್ಲಿ ಬಂದಿರತಕ್ಕಂಥ ಸಾಕಷ್ಟು ಜನ ಹಿರಿಯರು ಕೂಡ ಇವತ್ತು ವೇದಿಕೆ ಮೇಲೆ ಕೂತಿದ್ದಾರೆ. ಅವರೆಲ್ಲರೂ ಜವಾಬ್ದಾರಿ ಜವಾಬ್ದಾರಿಯುತವಾಗಿ ವರ್ತನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದನ್ನೆಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಬಾಡಿಗೆ ತರ್ತಕ್ಕಂಥ ಕೆಲಸ ಕಾಂಗ್ರೆಸ್ ಇಲ್ಲವರು ಕೂಡ ಕಾಂಗ್ರೆಸ್ ಆಫೀಸಲ್ಲೇ ಮಾಡಿರ್ಲಿಲ್ಲ. ಅದನ್ನು ಒಬ್ಬ ಕಲೀಂ ಹುಡುಕಿಬಿಟ್ಟು ಇವತ್ತು ಕಾರ್ಯಕ್ರಮ ಮಾಡಿ ನೂರು ಜನ ಬಂದ್ರು ಕೂಡ ಇಡೀ ಜಿಲ್ಲೆಯಲ್ಲಿ ಒಪ್ಪಬೇಕು. ಜಿಲ್ಲೆಯಲ್ಲಿಲ್ಲ ಇಂಥ ಒಂದು ನಮ್ಮ ಆಫೀಸು, ಕಾಂಗ್ರೆಸ್ ಆಫೀಸು ಅಂತ ಆಫೀಸ್ನ ಆಯ್ಕೆ ಮಾಡಿ ಮಾಡಿ ಇವತ್ತು ಪ್ರಾರಂಭಿಕವಾಗಿ ಪೂಜೆ ಮಾಡಿ ಸಂತೋಷವಾಗಿ ಎಲ್ಲರೂ ಸಿಹಿ ಹಂಚಿಕೊಂಡು.
ಪರಿಚಯ ನಿಮ್ಮೊಂದಿಗೆ ಮಾಡಿಕೊಳ್ತಾ ನಾನು ಇವತ್ತಿನ ಪ್ರಮುಖವಾದಂತಹ ಉದ್ದೇಶ ಏನು ಅಂದ್ರೆ, ಇಲ್ಲಿ ಬಂದಿರುವಂತಹ ಬಿ ಎಲ್ ಎ ಟೂಗಳಿಗೆ ಅವರ ಮಹತ್ವ ಮತ್ತು ಅವರ ಕರ್ತವ್ಯಗಳ ಬಗ್ಗೆ ನಿಮ್ಮೊಂದಿಗೆ ಒಂದಿಷ್ಟು ಅನಿಸಿಕೆಗಳನ್ನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಬಂದಿರೋರೆಲ್ಲ ಬಿ ಎಲ್ ಎ ಟೂಗಳ ಬಿ ಎಲ್ ಎ ಟೂಗಳು ಯಾರಿದ್ರೆ ಒಂದ್ ಸ್ವಲ್ಪ ಕೈ ಎತ್ತಿ ಮೇಲೆ ಅನ್ನೋ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೋಸ್ಕರ ನನ್ನನ್ನು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಏನು ಹಾಗಾದ್ರೆ ನೆಕ್ಸ್ಟ್ ಸ್ಲೈಡ್, ನೆಕ್ಸ್ಟ್ ಸ್ಲೈಡ್. ಇದು ಒಂದು ಚಾರ್ಟ್ ಇದೆ, ನಿಮ್ಗೆ ಯಾರಿಗೂ ಕಾಣಿಸಲ್ಲ ಅಂತ ಅನ್ಕೊಳ್ತೀನಿ, ಕ್ಲಿಯರ್ ಆಗಿಲ್ಲ ಅದು. ಏನು ಅಂದ್ರೆ ಇದು ನಮ್ಮ ಭಾರತ ಸ್ವಾತಂತ್ರ್ಯ ಆದ ನಂತರ ಹತ್ತೊಂಬತ್ ನೂರ ನಲವತ್ತೇಳರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ನಡೆದಂತಹ ಲೋಕಸಭಾ ಚುನಾವಣೆಯ ಒಂದು ಸಂಕ್ಷಿಪ್ತವಾದಂತಹ ವರದಿ ಇಲ್ಲಿದೆ. ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಯಾವಾಗ ಸಂವಿಧಾನ ರಚನೆಯಾಯಿತು.